ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಈ ಲಾಗು ಸಂಜೆಯಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಇನ್ನೇನು ಮಕ್ಕಳು ಸ್ಕೂಲಿಂದ ಬಂದರು, ಅವ್ರಿಗೇನಾದರೂ ಸ್ನ್ಯಾಕ್ಸ್ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ರೋಸ್ ಕುಕ್ಕೀಸ್ ಮಾಡ್ತಾಯಿದ್ದೀನಿ. ಈ ಫುಲ್ ರೆಸಿಪಿ ನಾನು ನನ್ನ ವಿಡಿಯೋದಲ್ಲಿ ಹಾಕಿದ್ದೀನಿ. ನಾವು ಇದನ್ನು ತುಂಬ ಕ್ರಿಸ್ಮಸ್ ಟೈಮಲ್ಲಿ ಮಾಡ್ತಾ ಇರ್ತೀವಿ. ಬಟ್ ಈ ವರ್ಷ ನಾವು ಕ್ರಿಸ್ಮಸ್ಸಿಗೆ ಏನು ಸ್ವೀಟ್ ಮಾಡಿಲ್ಲ. ಹಾಗಾಗಿಬಿಟ್ಟು ಮಕ್ಕಳು ಕೇಳ್ತಾಯಿದ್ರು, ಸರಿ ಅವ್ರಿಗೂ ಸ್ನ್ಯಾಕ್ಸ್ ಆದಂಗೆ ಆಗುತ್ತೆ ಅಂತೇಳ್ಬಿಟ್ಟು ಮಾಡಿಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ರೋಸ್ ಕುಕ್ಕೀಸು. ಫುಲ್ ವಿಡಿಯೋ ಇದೆ ನೋಡಿ ನನ್ನ ಚಾನಲಲ್ಲಿ. ತುಂಬ ಈಸಿಯಾಗಿ ಮಾಡ್ಕೊಬೋದು. ಈ ಥರದ ಅಚ್ಚು ಸಿಗುತ್ತೆ ರೋಸ್ ಕುಕ್ ಮಾಡೋದು. ಅದು ಸಿ ಇತ್ತು ಅಂದರೆ ಆರಾಮಾಗಿ ನಾವು ಮನೆಯಲ್ಲೇ ಮಾಡ್ಕೊಬೋದು. ತುಂಬ ಈಸಿಯಾಗೆ ಬಂದುಬಿಡುತ್ತೆ. ನಾನು ಮೈದಾ ಹಿಟ್ಟು, ಆಮೇಲೆ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಎಳ್ಳು, ಸಕ್ಕರೆ ಪೌಡ್ರು, ಏಲಕ್ಕಿ ಪೌಡ್ರು, ಒಂದೆರಡು ಮೊಟ್ಟೆ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದ್ರ ಫುಲ್ ರೆಸಿಪಿ ನನ್ನ ಚಾನಲಲ್ಲಿದೆ ನೋಡಿ, ಯಾರಿಗಾದ್ರೂ ಬೇಕು ಅಂದರೆ. ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಿ ಅಂತೂ ಎಲ್ರಿಗೂ ಫೇವ್ರೇಟ್ ಇದು. ಇದರಲ್ಲಿ ಖಾರನೂ ಮಾಡ್ಕೊಬೋದು, ಆಮೇಲೆ ಸ್ವೀಟ್ನೂ ಮಾಡ್ಕೊಬೋದು. ಜಾಸ್ತಿ ನಾನು ಇದರಲ್ಲಿ ಸ್ವೀಟೇ ಮಾಡೋದು, ಖಾರ ಕಡಿಮೆ, ಯಾವಾಗಾದರೂ ಒನ್ ಟೈಮ್ ಮಾಡ್ತೀನಿ ಅಷ್ಟೇ. ಆದರೆ ಸ್ವೀಟೇ ನಾನು ಜಾಸ್ತಿ ಮಾಡ್ತಾ ಇರ್ತೀನಿ. ತುಂಬ ಚೆನ್ನಾಗಿರುತ್ತೆ. ಹಿಟ್ಟೆಲ್ಲ ಕಲಸಿಟ್ಬಿಟ್ಟು ಇವಾಗ ಮಕ್ಕಳೆಲ್ಲ ಸ್ಕೂಲಿಂದ ಬಂದಿದ್ದರು, ಒಂದು ಸ್ವಲ್ಪ ಲಂಚ್ ಬಾಕ್ಸ್ ಎಲ್ಲ ತೊಗೊಂಡು ಬಂದಿದ್ದರು. ಹಿಟ್ಟಿಗೆಲ್ಲ ಒಂದು ಸ್ವಲ್ಪ ನಾನು ಮಿಕ್ಸ್ ಎಲ್ಲ ಮಾಡ್ಕೊಂಡಿರೋ ಪಾತ್ರೆ ಎಲ್ಲ ಇತ್ತು. ಅಷ್ಟರೊಳಗೆ ಈ ಕಡೆ ಪಾತ್ರೆನೂ ತೊಳ್ಕೊಂಬಿಡೋಣ ಅಂತೇಳ್ಬಿಟ್ಟು ಪಾತ್ರೆನೂ ಎಲ್ಲ ತೊಳಿತಾ ಇದ್ದೀನಿ. ಒಂದೇನಾದರೂ ಕೆಲಸ ಮಾಡ್ತಿರ್ಬೇಕಾದ್ರೆ ಯಾವ ಕಡೆಯೂ ಜ್ಞಾನ ಇರಬಾರ್ದು. ಹಾಗಾಗಿ ನನಗೆ ಈ ಪಾತ್ರೆ ಏನಾದರೂ ಸಿಂಕಲ್ಲಿ ಇತ್ತಂದರೆ ಅಲ್ಲೇನು ಮಾಡೋದಕ್ಕೆ ಸಮಾಧಾನ ಆಗೋದಿಲ್ಲ. ಅದಕ್ಕೆ ಫಸ್ಟು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಅದಾಗಿದ್ಮೇಲೆ ಅದು ಮಾಡೋಕ್ಕೆ ಕುಂತ್ಕೊಂಡ್ರೆ ಕರೆಕ್ಟ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು. ರೋಸ್ ಕುಕ್ಕೀಸ್ ಎಲ್ಲ ಮಾಡಬೇಕಂದ್ರೆ ತುಂಬಾ ಟೈಮ್ ಬೇಕಾಗುತ್ತೆ. ಒಂದು ಅರ್ಧ ಕೆ ಜಿ ನಾವು ಹಿಟ್ಟು ಕಲಿಸ್ಕೊಂಡ್ರೂ ಒನ್ ಅವರ್ ಆದರೂ ಬೇಕಾಗುತ್ತೆ, ಅಷ್ಟೊಂದು ಟೈಮ್ ಹಿಡಿಯುತ್ತೆ. ತುಂಬ ಕ್ವಾಂಟಿಟಿ ಬರುತ್ತೆ, ತುಂಬಾ ಟೈಮ್ ಹಿಡಿಯುತ್ತೆ. ಹಾಗಾಗಿಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡು ಅದಾಗಿದ್ಮೇಲೆ ಮಾಡೋಣ ಅಂತೇಳ್ಬಿಟ್ಟು ಪಾತ್ರೆ ಎಲ್ಲ ತೊಳೆದೆ. ಸಂಜೆ ಟೈಮಲ್ಲಿ ಒಂದು ಸ್ವಲ್ಪ ಇರುತ್ತೆ ಪಾತ್ರೆ, ಮಕ್ಕಳು ಲಂಚ್ ಬಾಕ್ಸು ಅಷ್ಟೇ. ಇವಾಗ ಇದಕ್ಕೆ ರೆಡಿ ಮಾಡಿದ್ದೆಲ್ಲ ಒಂದು ಸ್ವಲ್ಪ ಇತ್ತು, ಅದನ್ನೆಲ್ಲ ತೊಳೆದು ಇವಾಗ ಎಣ್ಣೆ ಒಂದು ಕಡೆಗೆ ಚೆನ್ನಾಗಿ ಎಣ್ಣೆ ಕಾಯ್ದಿರಬೇಕು. ಕೆಲವೊಬ್ಬರು ಎಷ್ಟೇ ಟ್ರೈ ಮಾಡಿದ್ರೂ ಅದು ಅಚ್ಚು ಕರೆಕ್ಟಾಗಿ ಬರೋದಿಲ್ಲ. ಎಣ್ಣೆಲಿ ಹಾಕಿದ ತಕ್ಷಣವೇ ಕಟ್ ಕಟ್ ಆಗಿಬಿಡುತ್ತೆ, ಇಲ್ಲಾಂದರೆ ಹಿಡಿಯೋದೇ ಇಲ್ಲ. ಯಾಕೆ ಆ ಥರ ಆಗುತ್ತೆ ಅಂದರೆ, ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಈ ಅಚ್ಚು ಕರೆಕ್ಟಾಗಿ ನಾವು ಇದು ಬಿಸಿ ಮಾಡ್ಕೊಬೇಕು. ಫಸ್ಟಿಗೆ ಒಂದು ಸ್ಟವ್ ಹಚ್ಚಿಬಿಟ್ಟು ಅದ್ರ ಮೇಲೆ ಇಟ್ಬಿಟ್ಟು ಗ್ಯಾಸ್ ಮೇಲೆ ಚೆನ್ನಾಗಿ ಕಾಯಿಸ್ಕೊಬೇಕು. ಕಾಯಿಸಾಗಿದ್ಮೇಲೆ ಒಂದು ಸರಿ ಮತ್ತೆ ನೀಟಾಗಿ ತೊಳೆದ್ಬಿಟ್ಟು ಒರೆಸ್ಕೊಂಡು ಚೆನ್ನಾಗಿ ಎಣ್ಣೆ ಕಾಯ್ತಾ ಇರುತ್ತೆ ಅಲ್ವ, ಆ ಎಣ್ಣೆದಲ್ಲೇ ಇಡಬೇಕು. ಅದು ಎಷ್ಟು ಚೆನ್ನಾಗಿ ಕಾದಿರುತ್ತೋ ಆವಾಗೆ ಚೆನ್ನಾಗಿ ಬರುತ್ತೆ.
ಕೆಲವೊಬ್ಬರು ಮಾಡ್ತಾ ಇರ್ತಾರೆ, ತುಂಬ ಕಟ್ ಕಟ್ ಆಗ್ತಾ ಇರುತ್ತೆ, ಸರಿಯಾಗಿ ಬರೋದಿಲ್ಲ. ಬಟ್ ನಾನು ಹಾಕಿ ಒಂದು ಎರಡು ಸರಿ ಅದು ನೀಟಾಗಿ ಬಿಟ್ಕೊಂಡಿಲ್ಲ. ಅದು ಹಾಕಿದ್ಮೇಲೆ ಹಿಂಗೆ ಡಿಪ್ ಮಾಡಿ ಹಾಕೋಷ್ಟ್ರೊಳಗೆ ಎಣ್ಣೆ ಒಳಗೆ ನೀಟಾಗಿ ಬಿಟ್ಕೊಂಡ್ಬಿಡ್ತು. ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಅಷ್ಟು ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೆಲ್ಲ ಮಾಡಿಕೊಟ್ಟೆ, ಅವರು ತಿಂತಾಯಿದ್ರು ಚೆನ್ನಾಗಿದೆ ಅಂತೇಳ್ಬಿಟ್ಟು. ನೋಡಿ ಇಷ್ಟೊಂದಾಯಿತು ಅರ್ಧ ಕೆ ಜಿ ಹಿಟ್ಟಲ್ಲಿ. ಇದು ನೆಕ್ಸ್ಟ್ ಡೇ ನಾನು ಹೇಳಿದೆ ಅಲ್ವಾ, ನಾನು ಇವಾಗ ನಾನ್ ವೆಜ್ ಐಟಮ್ ಎಲ್ಲ ಕ್ಯಾಟ್ರಿಂಗ್ ಮಾಡ್ತಾಯಿದ್ದೀನಿ ಅಡುಗೆ ಅಂತೇಳ್ಬಿಟ್ಟು. ಇದು ನನ್ನ ಸೆಕೆಂಡ್ ಆರ್ಡರ್ ಬಂದಿತ್ತು. ಫಸ್ಟಿಂದು ನಾನು ಶೇರ್ ಮಾಡಿದ್ದೀನಿ ನಿಮ್ಮೊಟ್ಟಿಗೆ. ಇದು ಎರಡನೇದು ಮಾರನೇ ದಿನ ಬಂದಿತ್ತು. ಗೀ ರೈಸು, ಆಮೇಲೆ ಚಿಕನ್ ಫ್ರೈ, ಚಿಕನ್ ಸಾರು, ಮೂರು ಕೆ ಜಿ ಚಿಕನ್ನು, ಅದರಲ್ಲಿ ಒಂದೂವರೆ ಕೆ ಜಿಯಷ್ಟು ಫ್ರೈ, ಒಂದೂವರೆ ಕೆ ಜಿಯಷ್ಟು ಗ್ರೇವಿ, ಆಮೇಲೆ ಒಂದು ಕೆ ಜಿಯಷ್ಟು ಗೀ ರೈಸು, ಇಷ್ಟೊಂದಿತ್ತು. ಇದನ್ನು ಮಾಡ್ತಾಯಿದ್ದೀನಿ ನಾನು. ತುಂಬಾ ಚೆನ್ನಾಗಿ ಬಂದಿತ್ತು ಚಿಕನ್ ಫ್ರೈ ಅಂತೂ. ಈ ರೆಸಿಪಿ ಏನಾದರೂ ನಿಮಗೆ ಫುಲ್ ರೆಸಿಪಿ ಬೇಕು ಅಂದರೆ ಹೇಳಿ, ನಾನು ವಿಡಿಯೋದಲ್ಲಿ ಹಾಕ್ತೀನಿ. ತುಂಬಾ ಚೆನ್ನಾಗಾಗಿತ್ತು ಫ್ರೈ ಮಾತ್ರ, ಸಾರು ಅಷ್ಟೇ, ಗೀ ರೈಸು ಎಲ್ಲನೂ ಚೆನ್ನಾಗಿತ್ತು. ಊಟ ಮಾಡಿಬಿಟ್ಟು ಅವ್ರು ಹೇಳಿದ್ರು, ಅವಾಗೇ ನನಗೆ ಖುಷಿ, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಅವ್ರಿಗೆಲ್ಲ ಅಡುಗೆ ಮಾಡಿಕೊಟ್ಟಾಗಿದ್ಮೇಲೆ ಇದು ಬೆಳಗ್ಗೆ ತಿಂಡಿಗೆ ನಾನು ತುಂಬಾ ಈಸಿಯಾಗಿ ಒಂದು ಶೇಂಗಾ ಚಟ್ನಿ ಮಾಡೋದು ಹೇಗೆ ಅಂತೇಳ್ಬಿಟ್ಟು ನೋಡೋಣ. ಅದಕ್ಕೆ ಬೇಕಾಗಿರುವುದು ಒಂದು ಕೈ ಹಿಡಿಯಷ್ಟು ನಾನು ಪುದೀನ ಸೊಪ್ಪನ್ನು ತಗೊಂಡಿದ್ದೀನಿ. ಒಂದು ಹತ್ತರಿಂದ ಹನ್ನೆರಡರವರೆಗೂ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಹಣ್ಣಾಗಿರುತ್ತಲ್ಲ ಅದು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಒಂದು ಕಾಲು ಕಪ್ಪಷ್ಟು ಶೇಂಗಾ, ಒಂದು ಟೊಮೊಟೊ, ಒಂದು ಎರಡು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು. ತುಂಬಾ ಚೆನ್ನಾಗಿರುತ್ತೆ ಈ ಥರ ಚಟ್ನಿ ಮಾಡ್ಕೊಳ್ಳಿ. ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಪಡ್ಡುಗೆಲ್ಲ ಬಿಸಿ ಬಿಸಿ ರೈಸಿಗೂ ಈ ಚಟ್ನಿ ಹಾಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಕಡಾಯಿಗೆ ಒಂದು ಸ್ವಲ್ಪ ಶೇಂಗಾ ಬೀಜ, ಹಸಿಮೆಣ್ಸಿನ್ಕಾಯಿ, ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಟೊಮೊಟೊ, ಪುದೀನ ಸೊಪ್ಪು ಜಾಸ್ತಿ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಚಟ್ನಿನೂ ಅಷ್ಟೇ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ದೋಸೆಗೆ, ಪಡ್ಡುಗೆ, ಇಡ್ಲಿಗಂತೂ ಒಳ್ಳೆ ಕಾಂಬಿನೇಷನ್ ಈ ಚಟ್ನಿ. ತುಂಬ ಜನ ಚಟ್ನಿ ಮಾಡ್ತಾ ಇರ್ತಾರೆ, ಬಟ್ ಈ ಥರದ್ದು ಒಮ್ಮೆ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಈಸಿಯಾಗೂ ಮಾಡ್ಕೊಂಬಿಡ್ಬೋದು, ತುಂಬ ಟೇಸ್ಟಿಯಾಗೂ ಇರುತ್ತೆ. ಖಾರ ನಮಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳೋಣ. ನಮ್ಮ ಮನೇಲಿ ಒಂದು ಸ್ವಲ್ಪ ಸ್ಪೈಸಿ ಜಾಸ್ತಿನೇ, ಹಾಗಾಗಿ ನಾನು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಬೇಡ ಅಂದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಎಲ್ಲ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಫ್ರೈ ಆಗೋಷ್ಟ್ರೊಳಗೆ ಈ ಕಡೆ ನಾನು ಪಡ್ಡುನೂ ಮಾಡ್ಕೊತಾ ಇದ್ದೀನಿ. ಮಕ್ಕಳಿಗೆ ಟಿಫನ್ ಮಾಡ್ತಾ ಇರೋದು ಇದು ಪಡ್ಡು ಚಟ್ನಿ. ಚಟ್ನಿ ನಾವು ತುಂಬ ಕಾಯಿ ಚಟ್ನಿ ಮಾಡೋದಿಲ್ಲ, ಈ ಶೇಂಗಾ ಚಟ್ನಿನೇ ನಮ್ಮ ಸೈಡೆಲ್ಲ ಮಾಡೋದು. ಇಲ್ಲಿ ದಾವಣಗೆರೆಯಲ್ಲಿ ಬಂದಾಗಿದ್ಮೇಲೆ ನಾನು ಕಾಯಿ ಚಟ್ನಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ನಮ್ಮ ಊರ ಕಡೆ ಎಲ್ಲ ಶೇಂಗಾ ಚಟ್ನಿನೇ ಜಾಸ್ತಿ, ಹೊಸಪೇಟೆ ಸೈಡೆಲ್ಲ ಶೇಂಗಾ ಚಟ್ನಿನೇ ಜಾಸ್ತಿ ಮಾಡೋದು. ಅದರಲ್ಲಿ ತುಂಬ ವೆರೈಟಿಯಾಗಿ ಮಾಡ್ತೀವಿ. ಇವತ್ತು ಒಂದು ಸ್ವಲ್ಪ ನಾನು ಈ ಥರದ್ದು ತೋರಿಸ್ತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ ನೋಡಿ. ಎಲ್ಲನೂ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಡು ಆಗಿದ್ಮೇಲೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪೆಲ್ಲ ಫ್ರೆಶ್ಶಾಗಿ ಹಸಿದೆ ಹಾಕ್ಕೊಬೇಕು, ಅದೇನು ಫ್ರೈ ಮಾಡೋದು ಬೇಡ. ಬೆಳ್ಳುಳ್ಳಿ ಎಲ್ಲ ಫ್ಲೇವರ್ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದೊಂದು ಸ್ವಲ್ಪ ತಣ್ಣಗಾಗಬೇಕು. ನನಗೆ ಟೈಮ್ ಇದ್ದಿಲ್ಲ, ತಣ್ಣಗಾಗೋಕ್ಕೂ ಬಿಡಲಿಲ್ಲ ನಾನು, ಹಾಗೆ ಮಿಕ್ಸಿ ಮಾಡ್ಕೊಂಡು ಬಂದೆ. ಮಕ್ಕಳಿಗೆ ಟೈಮ್ ಆಗಿಬಿಟ್ಟಿತ್ತು. ಇವಾಗ ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಹಾಕ್ಕೊಂಡು ರುಬ್ಕೊಂಡು ಬಂದಿದ್ದೀನಿ ನೈಸಾಗಿ. ನೋಡಿ ಹೊಗೆ ಹೆಂಗೆ ಆಡ್ತಾ ಇದೆ. ನಾನು ಬಿಸಿ ಬಿಸಿ ಇರಬೇಕಾದ್ರೇ ರುಬ್ಕೊಂಡು ಬಂದೆ. ಒಂದು ಸ್ವಲ್ಪ ತಣ್ಣಗಾಗಿದ್ಮೇಲೆ ರುಬ್ಕೊಳ್ಳಿ. ಇವಾಗ ಅದೇ ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆಗಿದ್ಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ. ಅದು ಚಟಪಟ ಅಂದಿದ್ಮೇಲೆ ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಳ್ಳೋಣ. ಇದೆಲ್ಲ ಆಪ್ಷನು, ಬೇಕಿದ್ದರೆ ಹಾಕ್ಕೊಬೋದು, ಇಲ್ಲಾಂದರೆ ಬರೀ ಜೀರಿಗೆ ಕರಿಬೇವು ಸೊಪ್ಪು ಹಾಕ್ಕೊಂಡ್ರೂ ಸಾಕು. ಇದೆಲ್ಲ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇವಾಗ ಅದನ್ನೆಲ್ಲ ಫ್ರೈ ಆಗಿದ್ಮೇಲೆ ನಾವು ರುಬ್ಕೊಂಡಿದ್ವಲ್ವ ಚಟ್ನಿ, ಅದನ್ನು ಹಾಕಿಬಿಟ್ಟು ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿ ಆಫ್ ಮಾಡಿದರೆ ಸಾಕು. ತುಂಬಾ ಟೇಸ್ಟಿಯಾದ ಶೇಂಗಾ ಚಟ್ನಿ ರೆಡಿ ಆಗಿಬಿಡುತ್ತೆ. ಪಡ್ಡುಗೆ, ದೋಸೆಗಂತೂ, ಇಡ್ಲಿಗಂತೂ ಸೂಪರಾಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ. ಇಷ್ಟೇ ಇವತ್ತಿನ ವ್ಲಾಗು. ವಿಡಿಯೋ ಏನಾದರೂ ಇಷ್ಟ ಆಯ್ತಂದರೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Geetha family ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿ. Thanks for watching video.